ನಮಸ್ಕಾರ. ಕೆಲವೊಬ್ರು ಹೇಳ್ತಿರ್ತಾರ, ನಾ ಹಿಂದ ಹಂಗ್ ಮಾಡೀನಿ, ಹಿಂಗ್ ಮಾಡೀನಿ, ನಾ ಹಂಗಿದ್ದೆ ಹಿಂಗಿದ್ದೆ, ನನ್ನ ಜೀವನ ಹಂಗಿತ್ತು ಹಿಂಗಿತ್ತು, ಅದನ್ನೇ ಹೇಳ್ಕೊಂಡ್ ತಿರುಗಾಡ್ತಿರ್ತಾರ ಹೊರತು ಈಗಿನ ಜೀ ಇವತ್ತಿನ ದಿನಗಳಲ್ಲಿ ಅವರು ಏನೂ ಇರೋದಿಲ್ಲ. ಮತ್ತು ಅವ್ರ ಬಗ್ಗೆ ಹಿಂದೆ ಹಂಗಿದ್ರು ಹಿಂಗಿದ್ರು ಅಂತಂತಾರ. ಅವ್ರು ಹೇಳೋದ್ನು ಸತ್ಯನೇ ಇರ್ತದ. ಆ ರೀತಿ ಇರ್ತಕ್ಕಂಥ ಜನರು ನಮ್ಮ ಸುತ್ತಮುತ್ತ ಅದಾರ. ಆದ್ರೆ ಇವತ್ತಿನ ದಿನದಲ್ಲಿ ಅವ್ರಿಗೆ ಬೆಲೆ ಆದನೋ? ಈ ಪ್ರಶ್ನೆ ನಾವು ಎದುರಿಟ್ಕೊಂತ. ಮತ್ತೆ ಇನ್ನೊಂದು ರೀತಿ ಜನ ಇರ್ತಾರ, ನಾ ಮುಂದೆ ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ, ಆ ರೀತಿ ಆಗ್ತೀನಿ, ಈ ರೀತಿ ಆಗ್ತೀನಿ, ಆ ರೀತಿ ಸಾಧನೆಗಳು ಮಾಡ್ತೀನಿ, ಈ ರೀತಿ ಸಾಧನೆಗಳನ್ನ ಮಾಡ್ತೀನಿ ಅಂತೇಳಿ ಜಂಬ ಪಚ್ಕೊಂತಿರ್ತಿರ್ತಾರ. ಅವರು ನಾಳಿನ ದಿನಗಳ ಬಗ್ಗೆನೇ ಹೇಳ್ತಿರ್ತಾರ ಹೊರತು ಇವತ್ತಿನ ದಿನ ಬಗ್ಗೆ ಏನೂ ಹೇಳಲ್ಲ. ಅಂಥವ್ರು ಕೂಡ ನಮ್ ಸುತ್ತಮುತ್ತಲು ಸಾಕಷ್ಟು ಜನ ಅದಾರ. ಈಗ ಅವರಿಗೂ ಕೂಡ ಬೆಲೆ ಅದನು? ಈ ಪ್ರಶ್ನೆ ನಾವು ನಮ್ಮ ಎದುರಿಟ್ಕೋಬೇಕಾಗ್ತದೆ. ಈ ಎರಡು ರೀತಿ ಜನಗಳನ್ನ ನಾವು ಗಮನಿಸಿದಾಗ ಒಬ್ರು ಗತಕಾಲದಲ್ಲಿ ಬದುಕ್ತಾ ಇದ್ದಾರೆ, ಇನ್ನೊಬ್ರು ಭವಿಷ್ಯದಲ್ಲಿ ಬದುಕ್ತಾ ಇದ್ದಾರೆ. ಈಗ ಅವರು ಆಗಿ ಹೋದರ ಬಗ್ಗೆ ತಿಳ್ಕೊಂತ ಇವತ್ತು ಬದುಕಕತ್ತ, ಇನ್ನೂ ಬಂದಿಲ್ಲ, ಅದ್ರ ಕುರಿತು ಹೇಳ್ತಾ ಇವತ್ತು ಇವರು ಬದುಕಕತ್ತ. ಇಂಥವ್ರು ಮತ್ತೆ ನಾವು ಇಲ್ಲಿದ್ದೀವಿ. ನಾವು ಈ ಗುಂಪಿಗೆ ಸೇರ್ಬೇಕು ಅನ್ನೋ ಈ ಗುಂಪಿಗೆ ಸೇರ್ಬೇಕು ಅನ್ನೋದು ಮುಖ್ಯ ಆಗ್ತದೆ. ಅಥವಾ ಎರಡು ಗುಂಪು ಬಿಟ್ಟು ನಮ್ದೇ ಒಂದು ಗುಂಪು ಮಾಡ್ಕೋಬೇಕು ಅನ್ನೋದನ್ನು ಮುಖ್ಯ ಆಗ್ತದೆ. ಯಾಕಂದ್ರ ಇವರು ನೆನಪಿನ ಬದ ಬದುಕಕತ್ತಾರ. ಗತಕಾಲ ನೆನಪಿಗೆ ಸಂಬಂಧಿಸಿದ್ದು, ಇನ್ನು ಭವಿಷ್ಯ ಕನಸಿಗೆ ಸಂಬಂಧಿಸಿದ್ದದು. ಈ ನೆನಪು ಕನಸುಗಳಿಂದ ಇವತ್ತಿನ ಜೀವನ ಸಾಗಲ್ಲ. ಇವತ್ತಿನ ಜೀವನ ವಾಸ್ತವದೊಂದಿಗೆ ಈಗ ಏನದ ಅದನ್ನ ಅನುಭವಿಸೋದಷ್ಟೇ ಇವತ್ತಿನ ಜೀವನ ನಮ್ದು. ಈ ಇವತ್ತೇನದ ಇದನ್ನ ಈ ಕ್ಷಣದಲ್ಲಿ ಅನುಭವಿಸೋದಷ್ಟೇ ನಮ್ ಕೆಲ್ಸ. ನಿನ್ನೆದನ್ನೂ ನಾವು ಅನುಭವಿಸಕ್ಕಾಗಲ್ಲ, ನಾಳೆದನ್ನೂ ಅನುಭವಿಸಕ್ಕಾಗಲ್ಲ. ಇವತ್ತೇನದ ಅದನ್ನು ನಾವು ಅನುಭವಿಸೋದಕ್ಕೆ ಸಾಧ್ಯ ಅದ. ಇದನ್ನೇ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಹಂಗಾಕ ಹೆಚ್ಚಿಗೆ ನೆನಪುಗಳಲ್ಲಿ ಬದುಕಬಾರ್ದು, ಹೆಚ್ಚಿಗೆ ಕನಸುಗಳಲ್ಲಿ ಬದುಕಬಾರ್ದು. ಇವತ್ತು ಏನದ ಅದನ್ನ ಅನುಭವಿಸ್ತಾ ಬದುಕ್ಬೇಕಾಗತ್ತ.
ಕನಸುಗಳು ಬೇಕು, ಇಲ್ಲಂತಲ್ಲ. ನೆನಪುಗಳು ಬೇಕು, ಇಲ್ಲಂತಲ್ಲ. ಆದ್ರೆ ಕೆಲವೊಬ್ರು ಅವುಗಳನ್ನೇ ಬದುಕಕತ್ತಾರ. ಹಂಗಾಗಿ ಇವತ್ತಿನ ದಿನದ ಒಂದು ಅಮೂಲ್ಯವಾದ ಕ್ಷಣಗಳನ್ನ ಅವರು ಕಳ್ಕೊಕತ್ತ, ಅವು ಕೈ ಜಾರಿ ಹೊಂಟ್ಬಿಟ್ಟ. ಬರೇ ಗತಕಾಲದ ನೆನಪುಗಳನ್ನೇ ನಾವು ವೈಭವ ವೈಭವೀಕರಿಸುತ್ತಾ ಬದುಕುತ್ತಾ ಹೋದೆವಂತಂದ್ರೆ ಇವತ್ತಿನ ದಿನ ನಮ್ ಕೈ ಜಾರಿ ಹೋಗ್ತು. ಇವತ್ತೇನ್ ನಮ್ಮ ಅನುಭವಕ್ಕೆ ಸಿಗ್ಬೇಕಾಗಿತ್ತು, ದಕ್ಕಬೇಕಾಗಿತ್ತು, ಆ ಅನುಭವಕ್ಕೆ ದಕ್ಕಬೇಕಾಗಿದ್ದು ನಮಗೆ ದಕ್ಕುವುದಿಲ್ಲ, ಕಳ್ಕೊಂಡ್ಬಿಡ್ತೀವಿ, ಬೆಲೆ ಇಲ್ಲ. ಯಾರು ಇವತ್ತನ್ನ ಅನುಭವಿಸ್ತಾ ನಾಳಿನ ದಿನವನ್ನ ಕಟ್ಕೊಳ್ತಾರೆ ಇವತ್ತೇ, ಅವರು ಈ ಸಮಾಜದಾಗೆ ಬೆಲೆಯನ್ನ ಪಡಿತಾರೆ, ಗೌರವವನ್ನ ಪಡಿತಾರೆ. ಕನಸು ಕಾಣೋದ್ ತಪ್ಪಲ್ಲ, ಆದ್ರೆ ಅದೇ ಕನಸಿನಲ್ಲಿ ಮುಳುಗೋಗೋದ್ ತಪ್ಪು. ಅದೇ ಕನಸಿನಲ್ಲಿ ಮುಳುಗ್ತಾ ಇವತ್ತು ಏನು ಮಾಡಲಾರದೆ ನಾವು ಬರೇ ಕನಸಿನಲ್ಲೇ ಮುಳುಗೋದೆವು ಅಂತಂದ್ರ ನಾಳಿನ ಕನಸು ನನ್ಸ್ ಹೆಂಗಾಗ್ತದ? ಆಗೋದೇ ಇಲ್ಲ. ಅದಕ್ಕ ನೆನಪುಗಳಿಂದ ಪಾಠ ಕಲಿಬೇಕು, ಕನಸುಗಳಿಂದ ರೆಕ್ಕೆ ಮೂಡಬೇಕು. ಇವತ್ತೇನಾದ ಬದುಕು ನಾವು ಕಟ್ಕೊಂಡು ನಾಳೆನ ಹಾಡಲಿಕ್ಕೆ ಸಿದ್ಧ ಆಗ್ಬೇಕು. ನಾವು ಕನಸಿನಿಂದ ರೆಕ್ಕೆ ಮೂಡಬೇಕು. ಇವತ್ತು ರೆಕ್ಕೆಗಳನ್ನ ಬಲಿಷ್ಠವಾಗುವಂತೆ ನಾವು ಇವತ್ತು ಕೆಲಸ ಮಾಡ್ಬೇಕು. ಇವತ್ತು ನಾವು ಅನುಭವಿಸೋದು ಏನದಲ್ಲ, ಈ ಕ್ಷಣ ಅಷ್ಟೇ. ನಾವೇನ್ ಕನಸನ್ನು ಅನುಭವಿಸೋಕ್ಕಾಗಲ್ಲ, ನಿನ್ನೆ ನೆನಪುಗಳು ಕೂಡ ನಾವು ಅನುಭವಿಸೋಕ್ಕಾಗಲ್ಲ. ಅವತ್ತು ಸುಮ್ ಅಷ್ಟೇ ಮನ್ಸಿಗೆ ಬಂದ್ ಹೋಗ್ತಾವ. ಈ ಕೈದಾಗಿದ್ದಿತ್ತು ಅಮೂಲ್ಯವಾದ ವಜ್ರ, ಇದನ್ನು ನಾವು ಕಳ್ಕೋಬಾರ್ದು. ಯಾಕಂದ್ರೆ ಇದನ್ನು ಸರಿಯಾಗಿ ನಾವು ಅನುಭವಿಸ್ತಾ ಸಾಗ್ದೇವು ಅಂತಂದ್ರ ಭವ್ಯ ಭವಿಷ್ಯದ ನಿರ್ಮಾಣ ಆಗೋದು ಇವತ್ತಿನ ಕ್ಷಣಗಳಿಂದಲೇ. ನಾಳಿನ ಕನಸುಗಳು ನನಸಾಗೋದು ಇವತ್ತಿನ ಕ್ಷಣಗಳಿಂದಲೇ. ಅದಕ್ಕೆ ಇವತ್ತಿನ ಕ್ಷಣಗಳ ಬಗ್ಗೆ ನಾವು ಗಮನ ಕೊಡಲೇಬೇಕು. ಇವತ್ತಿನ ಕ್ಷಣಗಳನ್ನ ನಾವು ಕಡೆಗಣಿಸ್ತಾ ನಿನ್ನೆಯ ದಿನಗಳನ್ನು ವೈಭವೀಕರಿಸುತ್ತಾ ನಾಳೆಯ ದಿನಗಳ ಕುರಿತು ನಾವು ಅದ್ದೂರಿಯಾದ ಕನಸು ಕಾಣುತ್ತಾ ಬದುಕ್ತೇವಂದ್ರ ಆ ಬದುಕಿಗೆ ಬೆಲೆ ಇಲ್ಲ. ಇವಾಗ ನಾವು ಚಂದ ನಾವು ನೆನಪುಗಳಲ್ಲಿ ಎಂತಕ್ಕಂಥವ್ರ ಜೊತೆ ಇರಬೇಕು, ಏನು ಕನಸುಗಳ ಕಾಣೋರ್ ಜೊತೆಯಲ್ಲಿ ಇರಬೇಕು, ಏನು ಇವತ್ತಿನಲ್ಲಿ ಬದುಕನ್ನ ಬದುಕ್ತಿರೋರ್ ಜೊತೆ ಇರ್ಬೇಕು. ಇವತ್ತು ಯಾರು ಈ ದಿನದ ಕ್ಷಣ, ಈ ಕ್ಷಣದ ಬದುಕನ್ನ ಬದುಕ್ತಾ ಇದ್ದಾರೆ ಅಂಥವ್ರ ಜೊತೆ ನಾವು ಸೇರ್ಬೇಕು, ಅಥವಾ ಕನಸುಗಳಲ್ಲಿ ಮುಳುಗೋದಂಥವ್ರು ಕೂಡ ಸೇರ್ಬೇಕು, ಅಥವಾ ನೆನಪುಗಳಲ್ಲಿ ಮರೆಯಾದವರು ಕೂಡ ಸೇರ್ಬೇಕು. ನಿರ್ಧಾರ ಮಾಡ್ಬೇಕು. ಇಲ್ಲಿ ಈ ಕಡೆ ಸೇರ್ಬಾರ್ದು, ಈ ಕಡೆ ಸೇರ್ಬಾರ್ದು. ಇವತ್ತಿನ ಕ್ಷಣದಲ್ಲಿ ನಾವು ಏನ್ ಬದುಕ್ತಿದಾರಲ್ಲ, ಈ ಕ್ಷಣವನ್ನ ಆನಂದಿಸ್ತಿದಾರಲ್ಲ, ಅಂಥವ್ರ ಜೊತೆ ನಾವು ಸೇರ್ಬೇಕು, ಅಂಥವ್ರು ನಾವು ಆಗ್ಬೇಕು. ಅಂದಾಗ ನಾಳಿನ ಭವಿಷ್ಯನೂ ಚಲೋ ಆಗ್ತದ, ನಿನ್ನೆಯ ನೆನಪುಗಳು ಕೂಡ ಸುಂದರವಾಗಿರ್ತವೆ. ಯಾಕಂದ್ರೆ ಇವತ್ತಿನ ಈ ಕ್ಷಣವನ್ನು ನಾವು ಅದ್ಭುತವಾಗಿ ಬದುಕ್ತೇವಂದ್ರ ನಾಳೆಗೆ ಇವತ್ತಿನ ನೆನಪಾಗಿರೋ ಉಳಿತದದು. ಮತ್ತೆ ನಾಳಿನ ಕನಸು ನನ್ಸಾಯ್ತು. ಎರಡು ರೀತಿ ಲಾಭ ಅದ. ಇವತ್ತಿನ ಕ್ಷಣವನ್ನ ನಾವು ಸದುಪಯೋಗ ಮಾಡ್ಕೊಂಡೇವು ಅಂತಂದ್ರ, ಅದನ್ನ ಸರಿಯಾಗಿ ನಮ್ಮ ಬದುಕಿಗೆ ಅಳವಡಿಸಿಕೊಂಡೇವು ಅಂತಂದ್ರ, ಇವತ್ತಿನ ಕ್ಷಣವನ್ನ ಸರಿಯಾಗಿ ನಾವು ಬದುಕದೇವು ಅಂತಂದ್ರ ಕನಸು ಕೂಡ ಸುಂದರವಾಗಿರ್ತದ, ನೆನಪು ಕೂಡ ಸುಂದರವಾಗಿರ್ತದೆ. ಆ ಕಾರಣಕ್ಕಾಗಿ ಇವತ್ತಿನ ಈ ಕ್ಷಣದ ಬದುಕನ್ನ ಬದುಕುವುದನ್ನು ನಾವು ಕಲಿಯಬೇಕು. ಧನ್ಯವಾದಗಳು.